ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಲಕ್ಷ್ಮಿ ಅಂದ್ರೆ ಹಣ, ಹಣ ಅಂದ್ರೆ ಲಕ್ಷ್ಮಿ ಅನ್ನೋದು ಬಹಳಷ್ಟು ಜನರ ತಿಳುವಳಿಕೆ. ಇದು ನಿಜ, ಆದರೆ ಪೂರ್ತಿ ನಿಜ ಅಲ್ಲ. ಯಾಕೆ ಅನ್ನೋದನ್ನ ಮುಂದೆ ತಿಳಿಸ್ತೀನಿ. ಅದೃಷ್ಟ ಅನ್ನೋ ಪದ ಕೇಳಿದಾಗ್ಲೂ ಎಷ್ಟೋ ಜನರಿಗೆ ತಕ್ಷಣ ನೆನಪಾಗೋದು ಹಣನೇ. ಅದೃಷ್ಟ ಖುಲಾಯಿಸ್ತು ಅಂತಂದ್ರೆ ಏನೋ ಭಾರಿ ಮೊತ್ತದ ಹಣ ಸಿಕ್ಕಿರಬಹುದು ಅಂತ ಭಾವಿಸ್ತಾರೆ. ಅಷ್ಟೇ ಅಲ್ಲ, ಭಾಗ್ಯ, ಐಶ್ವರ್ಯ, ಸಂಪತ್ತು ಇವೆಲ್ಲ ಪದಗಳು ಹಣದ ಮುಖವಾಡ ಹಾಕೊಂಡಿದೆ ಅನ್ಸುತ್ತೆ. ಈಗ ಲಕ್ಷ್ಮಿ ಅಂದ್ರೆ ಹಣ ಮಾತ್ರ ಅಲ್ಲ ಅಂತ ಮೊದಲೇ ಹೇಳದ್ನಲ್ಲ, ಆ ಮಾತಿಗೆ ಬರೋಣ. ನೀವು ಅಷ್ಟಲಕ್ಷ್ಮಿಯರ ಸ್ಮರಣೆಯನ್ನ ಒಮ್ಮೆ ಮಾಡ್ಕೊಳ್ಬೇಕು. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ, ಇವರಿಷ್ಟು ಜನ ಸೇರಿದ್ರೆ ಅಷ್ಟಲಕ್ಷ್ಮಿಯರು ಅಂತ ಆಗ್ತಾರೆ. ಆದಿಲಕ್ಷ್ಮಿ ಅಂತಂದ್ರೆ ಆದಿ ಅಂದ್ರೆ ಮೊದಲು ಅಥವಾ ಮೂಲ, ಲಕ್ಷ್ಮಿಯ ಮೂಲ ರೂಪ ಮಹಾಲಕ್ಷ್ಮಿ. ಸಮುದ್ರ ಮಥನದಲ್ಲಿ ಉದ್ಭವಿಸಿದ ಮೂಲ ರೂಪವನ್ನೇ ಆದಿಲಕ್ಷ್ಮಿ ಅಂತ ಕರೀತಾರೆ. ಇನ್ನು ಧನಲಕ್ಷ್ಮಿ ಅಂತಂದ್ರೆ ಸಾಮಾನ್ಯವಾಗಿ ನಾವು ನೀವೆಲ್ಲರೂ ಭಾವಿಸಿರೋ ಹಾಗೆ ಹಣ, ಚಿನ್ನ, ಸಂಪತ್ತಿನ ದೇವತೆ. ಧಾನ್ಯಲಕ್ಷ್ಮಿ ಅಂದ್ರೆ ಹೆಸರೇ ಸೂಚಿಸೋ ಹಾಗೆ ಧಾನ್ಯಗಳ ಒಡತಿ. ಕೃಷಿಕರ ಮನೆಯಲ್ಲಿ ಒಳ್ಳೆಯ ಫಸಲು ಬಂದು ಮನೆ ತುಂಬಾ ಬೆಳೆಯ ರಾಶಿ ತುಂಬಿದ್ರೆ ಅಲ್ಲಿ ಧಾನ್ಯಲಕ್ಷ್ಮಿಯ ಕೃಪೆ ಇದೆ ಅಂತಲೇ ಅರ್ಥ. ಅಷ್ಟೇ ಅಲ್ಲ, ಮನೇಲಿ ದವಸ ಧಾನ್ಯಗಳಿಗೆ ಎಷ್ಟೇ ಕಷ್ಟ ಬಂದರೂ ಕೊರತೆನೇ ಆಗಿಲ್ಲ ಅಂತಂದ್ರೆ ಅಲ್ಲೂ ಕೂಡ ಧಾನ್ಯಲಕ್ಷ್ಮಿಯ ಕೃಪೆ ಇದೆ ಅಂತಲೇ ನೀವು ಅನ್ಕೋಬಹುದು. ಇನ್ನು ಗಜಲಕ್ಷ್ಮಿ. ಗಜ ಅಂದ್ರೆ ಆನೆ. ಆನೆ ಸಹ ಸಂಪತ್ತಿನ ಸಂಕೇತ. ಯಾರಾದರೂ ಐಷಾರಾಮಿ ವಸ್ತುಗಳನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಳ್ಳೆ ಬಿಳಿ ಆನೆ ಸಾಕದ ಹಾಗೆ ಅಂತ ಅಂತಾರಲ್ವಾ? ಹಾಗಾಗಿ ಆನೆ ಅನ್ನೋದು ಸಂಪತ್ತು ಅಂದ್ರೆ ರಿಚ್ನೆಸ್ ಅನ್ನ ಸೂಚಿಸುತ್ತೆ. ಗಜಲಕ್ಷ್ಮಿಯ ಆರಾಧನೆಯಿಂದ ರಾಜತ್ವ ಮತ್ತೆ ಶಕ್ತಿಯ ಸಂಚಯ ಆಗತ್ತಂತೆ. ಆನೆ ಎಲ್ಲಾ ಪ್ರಾಣಿಗಳಿಗಿಂತ ಬಲಶಾಲಿ. ಜೊತೆಗೆ ಆನೆಯ ಗಾಂಭೀರ್ಯ, ಠೀವಿಯನ್ನ ರಾಜತ್ವಕ್ಕೆ ಹೋಲಿಸಬಹುದು. ಹಾಗಾಗಿ ಗಜಲಕ್ಷ್ಮಿಯ ಕೃಪೆ ಇದ್ರೆ ಶಕ್ತಿ, ಅಧಿಕಾರ, ನಾಯಕತ್ವದ ಅವಕಾಶ ಸಿಗುತ್ತೆ. ಸಂತಾನಲಕ್ಷ್ಮಿ ಹೆಸರೇ ಸೂಚಿಸೋ ಹಾಗೆ ಸಂತಾನಲಕ್ಷ್ಮಿ ಮಕ್ಕಳ ಭಾಗ್ಯವನ್ನು ಕೊಡುವಂಥ ತಾಯಿ. ಮದುವೆಯಾಗಿ ಎಷ್ಟೇ ವರ್ಷ ಕಳೆದ್ರೂ ಮಕ್ಕಳೇ ಆಗಿಲ್ಲ ಅನ್ನೋರ ಸಂಕಟ ಅನುಭವಿಸಿದವ್ರಿಗೆ ಗೊತ್ತು. ಯಾವ ಸಮಸ್ಯೆನೂ ಇಲ್ಲದೆ ಪ್ರಕೃತಿ ಸಹಜವಾಗಿ ಮಕ್ಕಳು ಹುಟ್ಟಿವೆ ಅಂತಂದ್ರೆ ಅದು ಒಂದು ಅದೃಷ್ಟನೇ ಅಲ್ವಾ? ಇನ್ನು ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಯಾವ ಕೆಲಸಕ್ಕೂ ಧೈರ್ಯ, ಮುನ್ನುಗ್ಗೋ ಛಲ ಇಲ್ಲದೆ ಹೋದ್ರೆ ಎಷ್ಟೇ ವರ್ಷ ಆದರೂ ಆ ಕೆಲಸ ಪ್ರಾರಂಭ ಆಗೋದೇ ಇಲ್ಲ.
ಏನೇ ಆಗಲಿ ಒಂದ್ ಕೈ ನೋಡೇ ಬಿಡೋಣ ಅನ್ನೋ ಗಟ್ಟಿತನ, ನಮ್ಮಲ್ಲಿರೋ ಧೈರ್ಯ, ಆತ್ಮವಿಶ್ವಾಸ, ಇದು ಧೈರ್ಯ ಲಕ್ಷ್ಮಿಯ ಸ್ವರೂಪ. ಹಗಲಿರುಳು ಪುಸ್ತಕ ಹಿಡ್ಕೊಂಡು ಓದಿದ್ರು ತಲೆಗೆ ವಿದ್ಯೆ ಹತ್ತದೆ ಹೋದ್ರೆ, ಅಪ್ಪ ಅಮ್ಮ ಎಷ್ಟೇ ಕಾಳಜಿಯಿಂದ ಮಕ್ಕಳಿಗೆ ಸಂಗೀತ, ನೃತ್ಯ, ಚಿತ್ರ ಅಂತ ಯಾವ್ಯಾವುದೋ ಕ್ಲಾಸಿಗೆ ಸೇರಿಸಿದ್ರು ಮಕ್ಕಳಿಗೆ ಕಲೆ ಒಲಿದೆ ಹೋದ್ರೆ ಅಲ್ಲಿ ವಿದ್ಯಾಲಕ್ಷ್ಮಿಯ ಕೃಪೆ ಇಲ್ಲ ಅಂತಲೇ ಅರ್ಥ. ಯಾವ ವಿದ್ಯೆ ಕರಗತ ಆಗಬೇಕು ಅಂದ್ರೂ ನಮಗೆ ವಿದ್ಯಾಲಕ್ಷ್ಮಿಯ ಆಶೀರ್ವಾದ ಬೇಕೇ ಬೇಕು. ಯಾವುದೇ ಕೆಲಸ ಮಾಡೋದಕ್ಕೆ ಹೊರಟಾಗ ನಮಗೆ ಆ ಕೆಲಸದಲ್ಲಿ ಜಯ ಸಿಗಬೇಕು ಅಂತಂದ್ರೆ ವಿಜಯಲಕ್ಷ್ಮಿ ಬೇಕೇ ಬೇಕು. ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯ ಇರಬಹುದು, ಮತ್ಯಾವುದೋ ಉದ್ದೇಶಕ್ಕೆ ಕೈ ಹಾಕಿದ ಕೂಡಲೇ ಸಕ್ಸಸ್ ಕಂಡಿದೆ ಅಂತಂದ್ರೆ ನಿಮ್ಮ ಜೊತೆಗೆ ವಿಜಯಲಕ್ಷ್ಮಿ ಇದ್ದಾಳೆ ಅಂತಲೇ ಅರ್ಥ. ಹಾಗಾಗಿ ಹಣ ಒಂದೇ ಲಕ್ಷ್ಮಿ ಅಲ್ಲ, ನಿಮಗೆ ಶಕ್ತಿ ಇದೆ, ಯುಕ್ತಿ ಇದೆ, ಧೈರ್ಯ ಇದೆ, ವಿದ್ಯೆ ಒಲಿದಿದೆ, ಹಾಗೆ ನೀವು ಕೈ ಹಾಕಿರೋ ಕೆಲಸಕ್ಕೆ ಜಯ ಸಿಕ್ಕಿದೆ, ಕುಟುಂಬಕ್ಕೆ ಯಾವತ್ತೂ ಅನ್ನ ಆಹಾರಕ್ಕೆ ಕಷ್ಟ ಆಗಿಲ್ಲ ಅಂತಂದ್ರೆ ನಿಮಗೆ ಲಕ್ಷ್ಮಿಯ ಕೃಪೆ ಇದೆ ಅಂತಲೇ ಅರ್ಥ. ನೀವು ಅದೃಷ್ಟವಂತರೇ. ಲಕ್ಷ್ಮಿ ಹಣದ ರೂಪದಲ್ಲಿ ಮಾತ್ರ ಅಲ್ಲ, ನಿಮ್ಮ ಬದುಕು ಸುಗಮ ಆಗೋ ಪ್ರತಿ ಹಂತದಲ್ಲಿ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಮೂಲಗಳಿಂದ ಆಕೆಯ ಆಗಮನ ಇದ್ದೇ ಇರುತ್ತೆ. ಇದನ್ನ ನೀವು ಗುರುತಿಸ್ಬೇಕು, ನಾವೇ ಅದೃಷ್ಟವಂತರು ಅಂತ ಭಾವಿಸ್ಬೇಕು. ನಮ್ಮೊಳಗಿರೋ ಅಷ್ಟಲಕ್ಷ್ಮಿಯ ಸ್ವರೂಪವನ್ನ ಆರಾಧಿಸೋಣ, ಗೌರವಿಸೋಣ, ಹಾಗೆ ಪೂಜಿಸೋಣ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.